ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಗರಿಕೆಯಿಂದ ಗಣೇಶನಿಗೆ ಪ್ರಿಯವಾದಂಥ ಹಾರವನ್ನು ಯಾವ ತೆರನಾಗಿ ಮಾಡೋದು, ಅದರ ಮಹತ್ವ, ಅದನ್ನು ಎಷ್ಟು ದಳ ಏರಿಸಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಗರಿಕೆನ ಮೂರು ದಳ ತಗೋಬೇಕು. ಅಂದರೆ ಒಂದು, ಎರಡು, ಮೂರು. ಇದರ ಅರ್ಥ ಮೂರು ಯಾಕೆ ತಗೋಬೇಕು ಅಂದರೆ ಶಿವ, ಪಾರ್ವತಿ, ಗಣೇಶ ಅಂತ ಬಿಂಬಿಸಲಾಗುತ್ತೆ. ಅದಕ್ಕೋಸ್ಕರ ಗರಿಕೆಯನ್ನು ಮೂರು ದಳ ತಗೋಬೇಕು. ಮೂರು ದಳ ಇಪ್ಪತ್ತೊಂದು ಅಂದರೆ ಗಣೇಶನಿಗೆ ತುಂಬ ಪ್ರಿಯ. ಅದಕ್ಕೆ ಇಪ್ಪತ್ತೊಂದು ಗರಿಕೆ ದಳಗಳನ್ನು ನಾನಿಲ್ಲಿ ತಗೋತಾ ಇದ್ದೀನಿ. ಅದರಿಂದ ಹೇಗೆ ಹಾರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಗರಿಕೆ ಸ್ವಲ್ಪವೂ ಒಣಗಿರಬಾರ್ದು, ಕಟ್ಟಾಗಿರಬಾರ್ದು, ಕರೆಕ್ಟಾಗಿ ನೋಡಿ ನೋಡಿ ತಗೋಬೇಕು. ಫ್ರೆಶ್ ಆಗಿರೋದನ್ನೇ ತಗೋಬೇಕು. ಗ ಗಣೇಶನಿಗೆ ಗರಿಕೆ ಅಂದರೆ ತುಂಬ ಇಷ್ಟ. ಗರಿಕೆ ಏರಿಸುವುದರಿಂದ ಗಣೇಶ ತುಂಬ ಖುಷಿ ಪಡುತ್ತಾನೆ. ಅದಕ್ಕೋಸ್ಕರ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಬೇಕಂದ್ರೆ ನಾವು ಗಣೇಶನಿಗೆ ಯಥೇಚ್ಛವಾಗಿ ಗರಿಕೆಯನ್ನು ಏರಿಸ್ತಾ ಬಂದರೆ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತವೆ. ಅದೇ ಈಗ ನಾಳೆ ಗಣಪತಿ ಹಬ್ಬ ಇದೆ. ಈ ತೆರನಾಗಿ ನಾವು ಗಣೇಶನಿಗೆ ಗರಿಕೆ ಹಾರ ಮಾಡಿ ಏರಿಸಿದರೆ ತುಂಬ ಖುಷಿ ಪಡ್ತಾನೆ. ಹಾಗೆ ನಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರಲಿ ಅಂತ ಸಂಕಲ್ಪ ಮಾಡಿಕೊಂಡು ಈ ಗಣ ಗರಿಕೆ ಹಾರವನ್ನು ಗಣಪತಿಗೆ ಹಾಕೋಣ. ಇಲ್ಲಿ ನಾನು ಇಪ್ಪತ್ತೊಂದು ಗರಿಕೆಗಳನ್ನು ತಗೋತಾ ಇದ್ದೀನಿ. ಪ್ರತಿಯೊಂದು ಮೂರು ದಳ ನೋಡಿಕೊಂಡು, ಹಾಗೆ ಸ್ವಲ್ಪನೂ ಒಣಗಿರಬಾರ್ದು, ಕಟ್ಟಾಗಿರಬಾರ್ದು, ನೋಡಿಕೊಂಡು ತಗೊಳ್ಳಿ. ತುಂಬ ಈಸಿ ಇದೆ, ಆದರೆ ಇದನ್ನು ಮಾಡೋಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು. ಯಾಕಂದರೆ ಪ್ರತಿಯೊಂದನ್ನು ನೋಡಬೇಕಲ್ವ, ನೋಡಿ ತಗೋಬೇಕು, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ಗರಿಕೆ ಒಂದು ಮೂರ್ನಾಲ್ಕು ದಿವಸ ಆದರೂ ಒಣಗಬಾರ್ದು ಅಂದರೆ ಒಂದು ಗ್ಲಾಸ್ ನೀರಿನಲ್ಲಿ ಗರಿಕೆಗಳನ್ನು ಕೆಳಗಡೆ ಮಾಡಿ, ಅದರ ಬುಡ ಇರುತ್ತಲ್ವ ಅದನ್ನು ಕೆಳಗಡೆ ಮಾಡಿ ಇಟ್ಟರೆ ಅದು ಮೂರ್ನಾಲ್ಕು ದಿವಸ ಆದರೂ ಒಣಗಲ್ಲ, ಫ್ರೆಶ್ ಆಗಿಯೇ ಇರುತ್ತೆ. ಫ್ರಿಜ್ನಲ್ಲಿ ಇಡೋದಕ್ಕಿಂತ ಈ ತೆರನಾಗಿ ಇಟ್ಟರೆ ಅಂತೂ ತುಂಬ ಒಳ್ಳೆಯದು. ನಾನಿಲ್ಲಿ ಇಪ್ಪತ್ತೊಂದು ತಗೋತಾ ಇದ್ದೀನಿ. ಇವು ಇಪ್ಪತ್ತೊಂದು ಎಳೆ ಇದೆ ನೋಡಿ, ಫ್ರೆಶ್ ಆಗಿರೋದನ್ನೇ ತೊಗೊಂಡಿದ್ದೀನಿ. ಹಾಗೆ ನಾನು ಮಾಲೆ ಕಟ್ಟುವ ದಾರದಿಂದ ಇದನ್ನು ಕಟ್ ಮಾ ಕಟ್ಕೋತೀನಿ. ಕಟ್ಕೊಂಡು ಇದೇನು ಎಕ್ಸ್ಟ್ರಾ ಬಂದಿರುತ್ತಲ್ವ ಈ ದಾರನ ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡು ಇದು ತುದಿ ಸಹಿತ ಕಟ್ ಮಾಡ್ಕೋತೀನಿ. ನಾನಿಲ್ಲಿ ಇದೇ ತೆರನಾಗಿ ಇಪ್ಪತ್ತೊಂದು ಗಂಟುಗಳನ್ನು ಮಾಡಿಟ್ಕೊಂಡಿದ್ದೀನಿ ನೋಡಿ. ಈ ತೆರನಾಗಿ ಇಪ್ಪತ್ತೊಂದು ಇದ್ದಾವೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಸರಿ ಸರಿ ಸರಿ,
ಒಂಬತ್ತು, ಹತ್ತು, ಹನ್ನೊಂದು,
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇದ್ದಾವೆ ಇವು. ದಪ್ಪ. ಇವಾಗ ನಾನು ಹಾರನ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಮಣೆನ ತೊಗೊಂಡಿದ್ದೀನಿ. ನನ್ನ ಹತ್ರ ಅಚ್ಚಿಲ್ಲ, ಮಾರ್ಕೆಟ್ನಲ್ಲಿ ಅಚ್ಚು ಇರುತ್ತೆ, ಅದನ್ನು ಸಹಿತ ತೊಗೋಬೋದು. ನಾನಿಲ್ಲಿ ಎರಡೆರಡು ದಾರನ ಈ ಥರನಾಗಿ ಕಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಗಂಟು ಹಾಕೋಕ್ಕೆ ಇನ್ನೊಂದು ಉದ್ದವಾಗಿ ದಾರನ ಕಟ್ ಮಾಡ್ಕೋತೀನಿ. ಇವಾಗ ಹೇಗೆ ಹಾಕೋದು ಅಂತ ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಇವಾಗ ಒಂದನ್ನು ಮಧ್ಯ ಮಾಡಿ ಹಾಕೋಬೇಕು, ಈ ಥರನಾಗಿ ಮಧ್ಯ ಮಾಡಿ ಹಾಕೋಬೇಕು. ಆಗ ಈ ದಾರನ ಎರಡು ದಾರನ ಸೇರಿಸಿ ಕೆಳಗಡೆಯಿಂದ ಹೀಗೆ ನಾಟ್ ಹಾಕಬೇಕು. ಒಂದು ಬೇಕಾದರೂ ಹಾಕ್ಕೊಳ್ಳಿ, ನೀವು ಎರಡು ಬೇಕಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಹಾಕ್ಕೋತೀನಿ, ಬಿಗಿಯಾಗಬೇಕಂತ. ಮತ್ತು ಅದೇ ಸೇಮ್ ಪ್ರೊಸೀಜರಲ್ಲಿ ಮಾಡ್ಕೋತಾ ಹೋಗಬೇಕು. ನೀವು ಬೇಕಿದ್ದರೆ ಮಧ್ಯೆ ಮಧ್ಯೆ ಒಂದೊಂದು ಹೂವನ್ನು ಸಹಿತ ಹಾಕ್ಬೋದು. ಪ್ರೊಸೀಜರಲ್ಲಿ ಮತ್ತೊಂದು ನಾಟನ್ನು ಹಾಕ್ತೀನಿ. ನೀವು ಬೇಕಾದರೆ ಮಧ್ಯೆ ಮಧ್ಯೆ ಒಂದೊಂದು ಹೂವನ್ನು ಸಹಿತ ಸೇರಿಸ್ಕೋಬೋದು. ದಾಸವಾಳ ಹೂವು ಆಯಿತು, ಮತ್ತು ಸೇವಂತಿಗೆ ಹೂವು, ಗುಲಾಬಿ ಹೂವು, ಈ ಥರನಾಗಿ ಹೂಗಳನ್ನು ಸಹಿತ ಸೇರಿಸ್ಕೋಬೋದು.
ಇವಾಗ ಇಪ್ಪತ್ತೊಂದನ್ನು ಹಾಕಿದ್ದೀನಿ.
ಇವಾಗ ಇಪ್ಪತ್ತೊಂದು ಆಯಿತು. ಆ ಕಡೆ ಇಪ್ಪತ್ತೊಂದು ಆಯಿತು.
ಹಾಕೊಂಡು ಲಾಸ್ಟಿಗೆ ಮೂರು ನಾಟ್ ಹಾಕೋತಾ ಇದ್ದೀನಿ. ಮೂರು ನಾಟ್ ಯಾಕಂದರೆ ಅದು ಬಿಚ್ಚಿ ಹೋಗ್ಬಾರ್ದಲ್ವ, ಅದಕ್ಕೋಸ್ಕರ ಮೂರು ನಾಟ್ ಹಾಕೊಂಡು ದಾರನ ಕಟ್ ಮಾಡ್ಕೋಬೇಕು.
ದಾರನ ಎರಡರಿಂದ ಮೂರು not ಹಾಕಿ ಕಟ್ ಮಾಡ್ಕೊಳ್ಳಿ.
ಆಮೇಲೆ ನಾನಿಲ್ಲಿ ಅದೇನು ಲಾಸ್ಟಿಗೆ ಎಡ್ಜಸ್ ಬಂದಿರುತ್ತಲ್ವ, ಅವನ್ನ ಪೂರ್ತಿಯಾಗಿ ಒಂದೇ ಸವನೆ ಕಟ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಾದರೆ ಮಧ್ಯೆ ಮಧ್ಯೆ ಒಂದೊಂದು ಹೂವನ್ನು ಸಹಿತ ಹಾಕೋಬಹುದು, ಅದು ಕೂಡ ಇನ್ನೂ ಚೆನ್ನಾಗಿರುತ್ತೆ.
ಇವಾಗ ನಾನು ಒಂದೇ ಸಮನಾಗಿ ಎಲ್ಲವನ್ನು ಕಟ್ ಮಾಡ್ಕೊತೀನಿ.
ಹಾಗೆ ನಿಮ್ಗೆ ಇನ್ನೂ ಗರಿಕೆ ಬೇಕು ಅಂತ ಅನಿಸಿದ್ರೆ ನಾನು ಮಾಡಿದ್ದೀನಲ್ವ, ಈ ತೆರನಾಗಿ ನೀವು ಮತ್ತೆ ಗರಿಕೆಗಳನ್ನ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು.
ಕಟ್ ಮಾಡುತ್ತೆ ಅದನ್ನ.
ಏನ್ ಇವಾಗ ಎಡ್ಜಸ್ಟ್ನ ಕಟ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ತೆರನಾಗಿ ಎಲ್ಲವನ್ನು ಒಂದೇ ಸವನೆ ಕಟ್ ಮಾಡ್ಕೊಳ್ಳಿ. ಗಣೇಶನಿಗೆ ಪ್ರಿಯವಾದಂಥ ಇವಾಗ ಗರಿಕೆ ಹಾರ ರೆಡಿ ಆಯಿತು. ನೀವು ಒಂದ್ಸಾರಿ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಗಣೇಶನ ಮುಂದೆ ಹೇಳಿ ಈ ಹಾರವನ್ನು ಹಾಕಿದರೆ ಇಷ್ಟಾರ್ಥಗಳೆಲ್ಲವೂ ಈಡೇರುತ್ತವೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್
ಇಷ್ಟ
ಪ್ರಿಯವಾದಂಥ
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಗಣೇಶಿಗೆ ಪ್ರಿಯ ಆದಂತ ಮುಗೀತು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಗಣಪತಿ ಹಾರ ರೆಡಿ ಆಯಿತು.
ಎಲ್ಲರಿಗೂ happy Ganesh Chaturthi.
ಮತ್ತೆ.
Take care, bye all, thank you for watching.